ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಗಿಳಿ ಮೂತಿ ಕೋಳಿ ಮರಿಗಳಾದ್ರೆ ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ಆ, ಒಟ್ಟು ಎರಡು ಬ್ಯಾಚ್ ಇದ್ದಾವೆ. ಒಂದರಲ್ಲಿ ಬಂದುಬಿಟ್ಟು ನಾಲ್ಕು ಐದು ಇದ್ದಾವೆ, ಇನ್ನೊಂದು ಬ್ಯಾಚಲ್ಲಿ ಬಂದುಬಿಟ್ಟು ಮೂರು ಇದಾವೆ, ಮೂರು ಮರಿ ಇದ್ದಾವೆ. ಇವೆಲ್ಲನೂ ಗಿಳಿ ಮೂತಿ ಸಂಬಂಧಪಟ್ಟ ಒಳ್ಳೆ ಕಲರ್ ಇರ್ತಕ್ಕಂಥ ಆ, ಕೋಳಿ ಮರಿಗಳಾದ್ರೆ ಅಣ್ಣವರು ಇವತ್ತು ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ಇವೇನಾದರೂ ನೀವು ತಗೋಬೇಕನ್ಸಿದ್ರೆ ಪೂರ್ತಿ ವಿಡಿಯೋ ನೋಡಿ. ನಿಮಗೆ ಫೋಟೋದಲ್ಲಿ ಫೋಟೋ ಇದ್ದಾವೆ ಮತ್ತು ವೀಡಿಯೋ ಸಹ ಇದ್ದಾವೆ. ನೀವು ವೀಡಿಯೋನ ಪೂರ್ತಿಯಾಗಿ ನೋಡಿದರೆ, ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವೀಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ಯಾವುದೇ ರೀತಿ ಕೋಳಿ ಆಗಿರ್ಬೋದು, ಹುಂಜ ಆಗಿರ್ಬೋದು ಮಾರಬೇಕು ಅನ್ನೋರು ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿ ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ತುಮಕೂರಿನಿಂದ ಅದರ ಈ ಗಿಳಿ ಮೂತಿ ಕೋಳಿ ಮರಿಗಳಾದ್ರೆ ಮಾರಾಟ ಮಾಡಕತ್ತಾರೆ ನೋಡಿ. ಇದರಲ್ಲಿ ನೋಡ್ಬೋದು, ವೈಟ್ ಮರಿ ಇದಾವ ಮತ್ತು ಕೀರಿ ಕಲರ್ ಇದಾವ ಮತ್ತು ಬ್ಲ್ಯಾಕ್ ಇದಾವ, ವೈಟ್ ಇದಾವ, ಇನ್ನೊಂದು ಪೌಂಡ್ರಮ್ ಕಲರ್ ಸಹ ಇದಾವೆ ನೋಡಿ. ಇವ್ರ ಹತ್ರ ಒಳ್ಳೆ ಕಲರು ಹಾಗೂ ರೇಟ್ ಸಹ ಕಡಿಮೆ ರೇಟಲ್ಲೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೀವು ಒಂದು ಸಲ ವಿಡಿಯೋ ನೋಡಿದ್ಮೇಲೆ ಇಷ್ಟು ವಿಡಿಯೋ ಮರಿ ಇಷ್ಟ ಆದರೆ ಅವ್ರಿಗೆ ಒಂದು ಸಲ ಕಾಲ್ ಮಾಡಿ. ಅವರ ಹೆಸರು ಬಂದುಬಿಟ್ಟು ಸೈಯದ್ ಅಂತ. ಇನ್ನು ಇವ್ರ ರೇಟ್ ಬಂದುಬಿಟ್ಟು ನೀವು ನೀವು ಮರಿ ಯಾವ್ದು ಕೇಳ್ತಾರೋ ಅದ್ರ ಮೇಲೆ ಅವ್ರು ರೇಟ್ ಹೇಳ್ತಾರಂತೆ. ನೀವು ಏನಾದರೂ ತೊಗೋಬೇಕನ್ಸ್ರೆ ಅವ್ರಿಗೆ ಒಂದು ಸಲ ಕಾಲ್ ಮಾಡಿ. ಅವ್ರ ಅಡ್ರೆಸ್ ಬಂದುಬಿಟ್ಟು ತುಮಕೂರು ಅಂತ, ಅವ್ರ ಊರು ಬಂದುಬಿಟ್ಟು ತುಮಕೂರು ಅಂತ ನೋಡಿ. ಅವರ ಮೊಬೈಲ್ ನಂಬರ್ ವೀಡಿಯೋ ಟೈಟಲಲ್ಲಿರುತ್ತೆ, ಯಾರಾದರೂ ಬೇಕಿದ್ದರೂ ಕಾಲ್ ಮಾಡಿ. Thank you.